ವಿ.ಸೀತಾರಾಮಯ್ಯ ಒಂದು ಪಟ್ಟಾಂಗ ಎನ್ನುವ 2 ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣ SDM ಕಾಲೇಜಿನ RS Hegde ಸಭಾಭವನದಲ್ಲಿ ಅಕ್ಟೋಬರ್ 9 ಮತ್ತು 10ರಂದು ನಡೆಯಲಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಸೋಮವಾರ SDM ಕಾಲೇಜಿನ ಆವರಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ DL Hebbar, MP ಸೊಸೈಟಿಯ SDM ಪದವಿ ಕಾಲೇಜು, ಕನ್ನಡ ಸಂಘ, IQAC ಹಾಗೂ ಅಭಿನವ ಬೆಂಗಳೂರು, ವಿಸಿ ಸಂಪದ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಜೀವಕಾರುಣ್ಯ ಪರಂಪರೆ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೆಯಲಿದೆ. ವಿಸಿ ಅವರ ಗ್ರಂಥಾಲಯ ಅನಾವರಣ ಮತ್ತು ಕೃತಿ ಲೋಕಾರ್ಪಣೆಯನ್ನು ಚಿಂತಕರಾದ ಡಾಕ್ಟರ್ ನರಹರಿ ಬಾಲಸುಬ್ರಹ್ಮಣ್ಯ ಇವರು ನೆರವೇರಿಸುವರು. MP society ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ, ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ DL Hebbar, doctor Narasimha Pandit, Nagaraj Hegde Appagal, Abhinava Bengaluru ಇದರ ನ ರವಿಕುಮಾರ್, MV Venkatesh Murthy, VC ಸಂಪದ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಸಿ ಅವರ ಜೀವನ ಒಡನಾಟ ಮತ್ತು ನೆನಪು, ಜೀವ ಕಾರುಣ್ಯ ಪರಂಪರೆ ಮತ್ತು ವಿಸಿ ಇದರ ಕುರಿತು ನಾಡಿನ ಸಾಹಿತಿಗಳು ಮಾತನಾಡಲಿದ್ದಾರೆ. ಕನ್ನಡ ಕಾವ್ಯ ಗಾಯನಗಳು ಹೆಸರಾಂತ ಕಲಾವಿದರುಗಳಿಂದ ಮತ್ತು ಸಾಹಿತಿಗಳಿಂದ ನೆರವೇರಲಿದೆ. ರಾಷ್ಟ್ರೀಯ ವಿಚಾರ ಸಂಕಿರಣದ ಎರಡನೇ ದಿನ ವಿವಿಧ ಸಾಹಿತಿಗಳಿಂದ ವಿಸಿ ಅವರ ಬದುಕು, ಬರಹ, ವ್ಯಕ್ತಿತ್ವ, ವಿಸಿ ಕಂಡ ಸಮಾಜದ ಆಶಯ ಮೊದಲಾದ ವಿಷಯಗಳು ಮಂಡನೆ ಆಗಲಿದೆ. ಗೋಪಾಲಕೃಷ್ಣ ಅಡಿಗ ವಿಸಿ ಅವರ ಕಾವ್ಯ ಗಾಯನ ಮೊದಲಾದ ಕವಿಗಳ ಕಾವ್ಯ ಗಾಯನ ನಾಡಿನ ಖ್ಯಾತ ಸಂಗೀತ ಕಲಾವಿದರುಗಳಿಂದ ಜರುಗಲಿದೆ. ನಾಗರಾಜ ಹೆಗಡೆ ಅಪ್ಪಗಾಲಿವರ ಗತಿ ಚಿತ್ರ, ಡಾಕ್ಟರ್ ಸುರೇಶ್ ತಾಂಡೇಲಿವರ ಹೊನ್ನಾವರ ಒಂದು ಸ್ಥೂಲ ನೋಟ ಸೆಮಿನಾರ್ನಲ್ಲಿ ಮಂಡನೆಯಾದ ವಿಷಯಗಳನ್ನು ಪುಸ್ತಕ ರೂಪದಲ್ಲಿ ತೋರಿಸುವ ಜೀವ ಕಾರುಣ್ಯ ಪರಂಪರೆ ಮತ್ತು ವಿಸಿ ಈ ಮೂರು ಪುಸ್ತಕಗಳು ಬಿಡುಗಡೆಯಾಗಲಿದೆ ಎಂದರು.
ಅಕ್ಟೋಬರ್ 9 ಮತ್ತು 10ನೇ ತಾರೀಕು ನಮ್ಮ ಮಹಾವಿದ್ಯಾಲಯದಲ್ಲಿ 2 ದಿನಗಳ ಕಾಲ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೆಯಲಿಕ್ಕಿದೆ. ಅದು ವಿ ಸೀತಾರಾಮಯ್ಯನವರ ಕುರಿತಾದಂಥ ಅವರ ಜೀವಕಾರುಣ್ಯ ಪರಂಪರೆ ಮತ್ತು ವಿ ಸೀತಾರಾಮಯ್ಯ ಒಂದು ಪಟ್ಟಾಂಗ ಅನ್ನುವಂಥ ಕುರಿತಾಗಿ ಆ ವಿಷಯದ ಮೇಲೆ 2 ದಿನಗಳ ಕಾಲ ಬೇರೆ ಬೇರೆ ಭಾಗದಿಂದ ಆಗಮಿಸುವಂಥ ಪರಿಣಿತರು ತಮ್ಮ ವಿಚಾರಧಾರೆಗಳನ್ನು ಆ 2 ದಿವಸಗಳಲ್ಲಿ ವಿವಿಧ ಗೋಷ್ಠಿಗಳಲ್ಲಿ ಹಂಚಿಕೊಳ್ಳಲಿಕ್ಕಿದ್ದಾರೆ. ವಿ ಸೀತಾರಾಮಯ್ಯನವರನ್ನುವಂಥದ್ದು ಅವರ ಪರ್ಸನಾಲಿಟಿ ಒಂದು ರೋಮಾಂಚನಕಾರಿಯಾದಂಥದ್ದು. ನಮ್ಮ MP ಸೊಸೈಟಿಯ SDM ಕಾಲೇಜಿನ ಪ್ರಥಮ ಪ್ರಾಚಾರ್ಯರಾಗಿ 10 ಜೂನ್ 2064ರಿಂದ 31/3/1968ರವರೆಗೆ 4 ವರ್ಷಗಳ ಕಾಲ ಈ ಮಹಾವಿದ್ಯಾಲಯದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದಂಥವರು. ಅಲ್ಲದೆ ಕಾಲೇಜಿನ ಕೀರ್ತಿಯನ್ನು ನಾಡಿನಾದ್ಯಂತ ಪಸರಿಸಿದಂಥ ಗೌರವಕ್ಕೆ ಶ್ರೀಯುತ ಡಾಕ್ಟರ್ VC ಅವರು ಕಾರಣೀಕರ್ತರಾದಂಥವರು. ಮೂಲತಃ ಅವರು ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದರು ಅನ್ನುವುದನ್ನು ನಾನು ಹೇಳಿದ್ದೇನೆ. ಆದರೆ ಅದಕ್ಕಿಂತ ಹೆಚ್ಚಿನದಾಗಿ ಅರ್ಥಶಾಸ್ತ್ರಕ್ಕಿಂತ ಅವರು ಕನ್ನಡ ಸಾರಸ್ವತ ಲೋಕಕ್ಕೆ ದೊಡ್ಡ ಪ್ರಮಾಣದ ಕೊಡುಗೆಯನ್ನು ನೀಡಿದರು.
ಈ ಕಾರಣಕ್ಕಾಗಿ ಅವರು ನಾಡಿನಾದ್ಯಂತ ಜನಮಾನಸದಲ್ಲಿ ಅಚ್ಚೊಳಿದಂಥ ವ್ಯಕ್ತಿತ್ವವನ್ನು ಹೊಂದಿದವರಾಗಿರ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾಲೇಜಿನ ಉಪಪ್ರಾಚಾರ್ಯ doctor GN Bhat, IQAC coordinator doctor Suresh S, English ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಂಜಿ ಹೆಗಡೆ, ಕನ್ನಡ ವಿಭಾಗದ ಮುಖ್ಯಸ್ಥರಾದ ನಾಗರಾಜ್ ಹೆಗಡೆ ಅಪ್ಗಾಲ್, ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲ್ಮನೆ, ಉಪನ್ಯಾಸಕರಾದ ವಿದ್ಯಾಧರ್ ಕಡ್ತೋಕ, ಮಂಜುನಾಥ್ ಭಂಡಾರಿ ಮತ್ತಿತರರಿದ್ದರು.